ಜ್ಞಾನ, ಸಂಪತ್ತು ಮತ್ತು ಶುದ್ಧತೆಯ ಪ್ರತೀಕವಾಗಿದ್ದ ಲಕ್ಷ್ಮಿ, ಸರಸ್ವತಿ ಹಾಗೂ ಗಂಗೆ ಭಗವಾನ್ ಶ್ರೀ ವಿಷ್ಣುವಿನ ಶಾಶ್ವತ ಸಹಚಾರಿಣಿಯರು. ಒಮ್ಮೆ ಭಗವಂತನಾದ ವಿಷ್ಣುವು ಗಂಗೆಯನ್ನೇ ಜಾಸ್ತಿ ಪ್ರೀತಿ ಮಾಡ್ತಾನೆ ಅಂತ ಅನುಮಾನಿಸಿದ ಸರಸ್ವತಿಗೆ ಈರ್ಷ್ಯೆ ಉಂಟಾಗಿ ಗಂಗೆಯೊಡನೆ ತುಂಬ ಕಠೋರವಾಗಿ ನಡೆದುಕೊಳ್ತಾಳೆ. ಶಾಂತಿ ಮತ್ತು ಸಹಾನುಭೂತಿಯ ಪ್ರತಿರೂಪವಾಗಿದ್ದ ಲಕ್ಷ್ಮಿ ಮಧ್ಯಪ್ರವೇಶಿಸಿ ಇಬ್ಬರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಾಗ ಲಕ್ಷ್ಮಿ ಗಂಗೆಯ ಪಕ್ಷವನ್ನೇ ವಹಿಸುತ್ತಾಳೆ ಅಂತ ಅಪಾರ್ಥ ಮಾಡಿಕೊಳ್ಳುವ ಸರಸ್ವತಿ ದೇವಿ, ಲಕ್ಷ್ಮಿ ನೀನು ಭೂಮಿಯಲ್ಲಿ ಜನ್ಮ ತಾಳಿ ಒಂದು ನದಿಯಾಗಿ ಮತ್ತು ಗಿಡವಾಗಿ ಕಾಣಿಸುವಂತ ಶಪಿಸಿ ಬಿಡ್ತಾಳೆ. ಇದನ್ನು ನೋಡಿದ ಗಂಗೆ ಕೋಪಗೊಂಡು ನನ್ನ ಸಹೋದರಿಯನ್ನ ಶಪಿಸಿದ ನೀನು ಕೂಡ ಒಂದು ನದಿಯಾಗಿ ಪಾಪಿಗಳು ವಾಸಿಸುವ ಭೂಲೋಕಕ್ಕೆ ತೆರಳು ಎಂದು ಶಾಪ ನೀಡ್ತಾಳೆ. ಮತ್ತೆ ತಕ್ಷಣವೇ ಸರಸ್ವತಿ ದೇವಿ ನೀನು ಸಹ ಭೂಲೋಕಕ್ಕೆ ತೆರಳಿ ನದಿಯಾಗಿ ಎಲ್ಲರ ಪಾಪಗಳನ್ನು ಹೊರಬೇಕು ಅಂತ ಗಂಗೆಯನ್ನು ಶಪಿಸಿಬಿಡ್ತಾಳೆ. ಹೀಗೆ ಅನಗತ್ಯವಾದ ಕ್ಷುಲ್ಲಕ ಜಗಳವು ಶಾಪದಿಂದ ಕೊನೆಯಾಗಿದ್ದನ್ನು ಕಂಡ ಶ್ರೀ ಮಹಾವಿಷ್ಣುವು ತನ್ನ ಮೂವರು ಸಹಚಾರಿಣಿಯರನ್ನು ಮಮತೆಯಿಂದ ಸಂತೈಸುತ್ತಾ ಲಕ್ಷ್ಮಿಯನ್ನು ನೀನು ಮಹಾನ್ ತಪಸ್ವಿ ಧರ್ಮಧ್ವಜನೆಂಬ ರಾಜನ ಮನೆಯಲ್ಲಿ ಜನಿಸಿ ಮೂರು ಲೋಕಗಳನ್ನು ಪಾವನಗೊಳಿಸಿ ಬಳಿಕ ಪರಿಶುದ್ಧವಾದ ತುಳಸಿ ಗಿಡವಾಗಿ ಹುಟ್ಟಿ ಪೂಜಿಸಲ್ಪಡುತ್ತೀಯ. ಸಮಯಾನಂತರ ತನ್ನದೇ ಭಾಗದಿಂದ ಪ್ರಕಟವಾದ ಶಂಖಚೂಡ ಎಂಬ ರಾಕ್ಷಸನ ಸತಿಯಾಗಿ ಗಂಡಕಿ ನದಿಯಾಗಿ ಹರಿದು ಆ ಬಳಿಕ ಮತ್ತೆ ವೈಕುಂಠಕ್ಕೆ ಮರಳಿ ನನ್ನ ಪತ್ನಿಯಾಗುವೆ. ಎರಡನೆಯದಾಗಿ ಸರಸ್ವತಿಯು ಜ್ಞಾನ, ವಾಕ್ಯಾಕ್ತಿ ಮತ್ತು ಶುದ್ಧತೆಯ ರೂಪವಾಗಿ ನದಿಯಾಗಿ ಅವತರಿಸಿ ಅವಳು ಬ್ರಹ್ಮನ ಶಕ್ತಿ ಸ್ವರೂಪಿಣಿಯಾಗಿ ಅವನ ಮಡದಿಯಾಗಿ ಹೋಗುತ್ತಾಳೆ. ಇನ್ನು ಗಂಗೆಯು ಭಗೀರಥನ ತಪಸ್ಸಿನಂತೆ ಪಾಪಗಳನ್ನು ತೊಳೆದು ಮೋಕ್ಷವನ್ನು ಕಲ್ಪಿಸಲು ಭಾಗೀರಥಿಯಾಗಿ ಭೂಮಿಗೆ ಇಳಿಯುವುದರ ಜೊತೆಗೆ ಶಿವನ ಸಹಚಾರಿಣಿಯಾಗುತ್ತಾಳೆ. ಹೀಗೆ ಮೂರು ದೇವಿಯರು ತಮ್ಮ ಶಾಪವನ್ನು ಆಶೀರ್ವಾದವನ್ನಾಗಿ ಪರಿವರ್ತಿಸಿಕೊಂಡು ಗಂಡಕಿ, ಸರಸ್ವತಿ, ಗಂಗಾ ನದಿಗಳಾಗಿ ಭೂಮಿಗಿಳಿದರು. ಅವರಿಂದಲೇ ಮೂಡಿಬಂದವು ಲಕ್ಷ್ಮಿಯ ಧರ್ಮಶುದ್ಧತೆ, ಸರಸ್ವತಿಯ ಜ್ಞಾನ ಪ್ರವಾಹ ಹಾಗೂ ಗಂಗೆಯ ಪವಿತ್ರತೆ. ಈ ರೀತಿಯಾಗಿ ಶಾಪ ವರಗಳ ಮೂಲಕ ನದಿಯಾದ ಗಂಗೆ ಸ್ವರ್ಗದಿಂದ ಭೂಮಿಗೆ ಹೇಗೆ ಇಳಿದಳು ಮತ್ತು ಹೇಗೆ ಮೋಕ್ಷದಾಯಿನಿಯಾದಳು ಎಂಬುದನ್ನು ತಿಳಿಯೋಣ ಮುಂದಿನ ವಿಡಿಯೋದಲ್ಲಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.